ದಕ್ಷಿಣ ಕನ್ನಡ ಜಿಲ್ಲೆಯ ಬಜ್ಪೆ ಬಳಿ ನಡೆದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯವರ ಭೀಕರ ಹತ್ಯೆಯನ್ನು ಖಂಡಿಸಿ ಜಿಲ್ಲಾ ಬಿಜೆಪಿ ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಯಿತು. ಜಿಲ್ಲಾಧ್ಯಕ್ಷ ಕಿಶೋರ್ ಕುಮಾರ್ ಕುಂದಾಪುರ ಮಾತನಾಡಿ, ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಿರಂತರವಾಗಿ ಬಿಜೆಪಿ ಕಾರ್ಯಕರ್ತರು ಬೀದಿಗೆ ಇಳಿದು ಪ್ರತಿಭಟನೆ ಮಾಡುವ ಪರಿಸ್ಥಿತಿ ಬಂದೊದಗಿದೆ. ಸುಹಾಸ್ ಶೆಟ್ಟಿಯ ಹತ್ಯೆಯಿಂದ ಬಹಳ ನೋವಾಗಿದೆ. ಮತ ಬ್ಯಾಂಕ್ ರಾಜಕಾರಣ, ಮುಸ್ಲಿಂ ಓಲೈಕೆಯಿಂದಾಗಿ ಈ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಮೊನ್ನೆಯಷ್ಟೇ ಪಹಲ್ಗಾಮ್ನಲ್ಲಿ ಇಪ್ಪತ್ತೆಂಟು ಜನ ನಮ್ಮ ಸಹೋದರರು ತೀರ್ಕೊಂಡಾಗ ಹೇಳಿ ಕೇಳಲಿಲ್ಲ, ನೀನು ಹಿಂದುವ ನೀನು ಮುಸ್ಲಿಮ ಅಂತೇಳಿ ಹೇಳಿ ಇಪ್ಪತ್ತೆಂಟು ಜನರನ್ನ ಬಹಳ ಅಮಾನುಷವಾಗಿ ಕೊಂದಿದ್ದಾರೆ. ಅವರಿಗೆ ಇಪ್ಪತ್ತೆಂಟು ಸಾವಿನ ಜನರ ಸಾವಿನ ಬಗ್ಗೆ ಯಾವುದೇ ನೋವಿಲ್ಲ. ಬದಲಾಗಿ ಅವ್ರು ಮಾತಾಡ್ತಾರೆ, ಇದು ಕೇಂದ್ರ ಸರ್ಕಾರದ ವೈಫಲ್ಯ ಅಂತೇಳಿ ಹೇಳಿ ಮಾತನಾಡ್ತಾರೆ. ಇವತ್ತು ಏನು ಸುಹಾಸ್ ಶೆಟ್ಟಿ ಅವರ ಕೊಲೆ ಆಗಿದೆ, ಯಾವ ಕಾರಣಕ್ಕೆ ಕೊಲೆ ಆಗಿದೆ? ಯಾವುದೇ ಹಣಕಾಸಿನ ವ್ಯವಹಾರ ಇಲ್ಲ, ಯಾವುದೇ ಆಸ್ತಿಯ ವಿಚಾರಗಳಿಲ್ಲ. ಆತ ಕೇವಲ ಹಿಂದೂ ಧರ್ಮಕ್ಕಾಗಿ ಕೆಲಸ ಮಾಡ್ತಾ ಇದ್ದಾನೆ, ಹಿಂದೂ ಧರ್ಮದ ಮುಂದಾಳು ಆಗಿದ್ದಾನೆ ಅಂತೇಳಿ ಒಂದೇ ಒಂದು ಕಾರಣಕ್ಕೆ ಇವತ್ತು ಆತನ ಕೊಲೆ ಆಗಿದೆ. ಇದು ಪ್ರಥಮ ಬಾರಿಗೆ ಆದಂತಹ ಕೊಲೆಗಳಲ್ಲ. ಬಹಳಷ್ಟು ಜನ ಹಿಂದೂ ಕಾರ್ಯಕರ್ತರನ್ನ ಬಹಳ ನಿರಾಯಾಸವಾಗಿ ಎದೆ ಅಂದ್ರೆ ಕತ್ಲೆಯಲ್ಲಿ ಯಾರು ನಿರ್ಜನ ಪ್ರದೇಶದಲ್ಲಿ ಮಾಡುವಂತ ಕೊಲೆ.